ನಾವೆಲ್ಲ ಸೇರಿ ತನ್ವೀರ್ ಸೇಠ್ ಸಾಹೇಬ್ರಿಗೆ ಬರ್ಡೇ ವಿಶ್ ಮಾಡೋಕ್ಕೆ ಬಂದಿದ್ದೀವಿ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಮುಂದಿನ ದಿನಗಳಲ್ಲಿ ಅವರು ಮಿನಿಸ್ಟರ್ ಆಗಲಿ ಅಂತ ನಮ್ಮದೆಲ್ಲ ಹಾರೈಕೆ. ನಾವೆಲ್ಲ ತುಂಬ ಜನ ಬಂದಿದ್ದಾರೆ ಅವ್ರಿಗೋಸ್ಕರ. ದಸರಾ ಇದ್ದರೂ ಈ ರಶಲ್ಲಿ ಎಲ್ಲ ಬಂದು ಅವ್ರ ಬರ್ಡೇಗೋಸ್ಕರ ವಿಶ್ ಮಾಡೋಕ್ಕೆ ಕಾಯ್ಕೊಂಡಿದ್ದಾರೆ ಎರಡು ದಿವಸದಿಂದ.
ಈ ಜನದ ಪ್ರೀತಿ ನೋಡ್ರೆ ನಿಮ್ ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್? ಯಾಕಂದ್ರೆ ಅವ್ರನ್ನ ನೋಡಿರೋದ್ರಿಂದ
ಅವರೆಲ್ಲ ಜನಗಳ ಮನಸ್ಸಲ್ಲೂ ಅವರು ಗೆದ್ದಿದ್ದಾರೆ ಅಂತ ನಾನು ಅನ್ಕೋತೀನಿ. ಅಲ್ಲ ಅವನ ಅಲ್ಲ ಅವನೇ ಬಹುತ್ ಬರ್ಕದ್ದೆ ಆಗೆ ಕೆ ದಿನ ಮೇ ಉನ್ನೆ ಮಿನಿಸ್ಟ್ರ್ ಬಂದ್ಕೊ ಹಮ್ನ ಸಬ್ ಪಬ್ಲಿಕ್ಗೆ ಒಳ್ಳೆ ಕೆಲಸ ಮಾಡ್ಬಿಟ್ಟು ನಮಗೊಂದು ಒಳ್ಳೆ ಇದು ಮಾಡಲಿ ಅಂತ ನಮ್ಮ ಹಾರೈಕೆ. ಹಾಗೆ ಆಗಬೇಕು, ಆಗ್ತಾರೆ. ಸೋಲು ಇಲ್ಲದ ಸರ್ದಾರ, ಅವ್ರಿಗೆ ಇನ್ನೊಂದು ಹೆಸರು ಟೈಗರ್ ಅಂತ ಹೇಳ್ಬಿಟ್ಟು ನಮ್ಮ ತನ್ವೀರ್ ಸೇಠ್ ಅವ್ರಿಗೆ. ಅವ್ರು ಆಗಲೇಬೇಕು ಅಂತ ನಮ್ಮೆಲ್ಲರೂ ಇಚ್ಛೆ, ಆಸೆ. ಭೂಮಿಕಾ ಅಂತ.
ಸಾಕಷ್ಟು ನಿರೀಕ್ಷೆ ಮೀರಿದಷ್ಟು ನಿಮ್ಮ ಅಭಿಮಾನಿಗಳು, ಹಿತೈಷಿಗಳು, ಕಾರ್ಯಕರ್ತರು, ಏನಂತೀರಿ ಸರ್ ಈ ಪ್ರೀತಿಗೆ?
ನೋಡಿ, ಜನರ ಪ್ರೀತಿಯ ಋಣ ತೀರಿಸುವಂಥದ್ದಕ್ಕೆ ಅಸಾಧ್ಯ. ನನ್ನ ಹುಟ್ಟುಹಬ್ಬದ ಅಂಗವಾಗಿ ವಿಜಯದಶಮಿಯ ದಿನದಂದೇ ಮಧ್ಯರಾತ್ರಿಯಿಂದ ಪ್ರಾರಂಭ ಮಾಡಿ ನಿನ್ನೆ ಶುಕ್ರವಾರ ಮತ್ತು ದಸರಾದ ಪ್ರಯುಕ್ತ ಎಲ್ಲರೂ ಏನೋ ಅವರ ಶ್ರಮದಿಂದ ಸುಸ್ತಾಗಿರ್ತಾರೆ ಮತ್ತು ವಿಧಿ ಪೂಜಾ ವಿಧಿವಿಧಾನಗಳು ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋದಕ್ಕೆ ನಿನ್ನೆ ಮಾಡೋದು ಬೇಡ, ಇವತ್ತು ನಾಲ್ಕನೇ ತಾರೀಕು ಮಾಡೋಣ ಅಂತ ಹೇಳಿ ನಮ್ಮ ಪಕ್ಷದ ಬ್ಲಾಕ್ ಅಧ್ಯಕ್ಷರು ಮತ್ತು ಸ್ನೇಹಿತರು ತೀರ್ಮಾನ ತಗೊಂಡ್ರು. ಅದು ನಿರೀಕ್ಷೆ ಮೀರಿ ಮೊನ್ನೆ ರಾತ್ರಿಯಿಂದ ಪ್ರಾರಂಭವಾಗಿ ನಿನ್ನೆ ಇಡೀ ದಿನ ಮತ್ತು ಇವತ್ತು ಕೂಡ ಅಭಿಮಾನಿಗಳು ಬಂದಂಥದ್ದು ನೋಡಿದಾಗ ಬಹುಶಃ ನಾನು ಅರ್ಹನೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಪ್ರತಿಯೊಬ್ಬರ ವಿಶ್ವಾಸ ಮತ್ತು ಅವರಲ್ಲಿದ್ದಂತಹ ಆ ಸಂತೋಷ ನನ್ನ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥದ್ರಲ್ಲಿ ನಾನು ಅನೇಕ ಸಂದರ್ಭ ಹೇಳಿದ್ದೇನೆ, ನನಗೆ ಯಾವುದೇ ನಿಮ್ಮಿಂದ ನಿರೀಕ್ಷೆ ಏನಿಲ್ಲ. ಆದರೆ ಆ ಹಾರಗಳ ಗಾತ್ರಗಳು ನೋಡಿದಂತಹ ಸಂದರ್ಭದಲ್ಲಿ ಅದು ಎಲ್ಲಾದರೂ ಒಂದು ಕಡೆಗೆ ಉಪಯುಕ್ತವಾಗುವಂತಹ, ಸಮಾಜಕ್ಕೆ ಅನುಕೂಲ ಆಗುವಂಥ ಕೆಲಸಗಳು ಮಾಡೋಣ ಅಂತ ನನ್ನ ಸ್ನೇಹಿತರು ಅದು ಮಾಡೋಕ್ಕೆ ಮುಂದಕ್ಕೆ ಮುಂದೆ ಬರ್ತಾರೆ. ನನ್ನ ಹುಟ್ಟಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆ ಅಭಿಮಾನ ಏನಿದೆ, ಬಹುಶಃ ಆ ಋಣ ನನ್ನ ಮೇಲೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆ ಋಣ ತೀರಿಸುವಂಥದ್ದಕ್ಕೆ ನಂಗೆ ಶಕ್ತಿ ಕೊಡಬೇಕಾಗಿ ಭಗವಂತ.
ಸತತ ಆರು ಬಾರಿ ಗೆಲ್ತೀರಿ. ಆ ಕ್ಷೇತ್ರದಲ್ಲಿ ಯಾರನ್ನೂ ಕಡೆಗಣಿಸಲಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ತಾ ಇದ್ದೀರಿ. ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ತನ್ವೀರ್ ಸೇಠ್ ಅವರ ಹೆಗ್ಲ ಮೇಲೆ ಭಾರಗಳು ಜಾಸ್ತಿ ಆಗ್ತಿದ್ಯಾ ಅಂತ
ನೋಡಿ. ನಾವು ಹೇಳುವಂಥದ್ದು, ಈ ಭೂಮಿಗೆ ಬರುವಂಥದ್ದು ಆಕಸ್ಮಿಕವಾಗಿ ಬರ್ತೀವಿ, ಇಲ್ಲಿಂದ ಹೋಗಬೇಕಾಗಿರುವಂಥದ್ದು ನಿಶ್ಚಯ. ಅದು ಹುಟ್ಟಿಂದ ಸಾವು ಮಧ್ಯೆ ನಾವು ಮಾಡುವಂಥದ್ದು ಅದು ಗುರುತಿನ, ನಮ್ಮ ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋಗಬೇಕು. ನಮ್ಮ ಕುಟುಂಬಕ್ಕೆ ವಿಶೇಷವಾಗಿ ದೇವರ ಅನುಗ್ರಹ ಇದೆ, ಸೇವೆ ಮಾಡುವಂಥದ್ದು ಮುಂದೆ ಬಂದಿದ್ದೇವೆ. ಆ ಸೇವೆ ಎಲ್ಲಿವರೆಗೂ ಭಗವಂತ ನಮ್ಮಿಂದ ತಗೋತಾನೆ, ನಿರಂತರವಾಗಿ ಕೊನೆಯ ಉಸಿರು ಇರುವವರೆಗೂ ನಾವು ಆ ಸೇವೆಯಲ್ಲೇ ನಮ್ಮ ಕೆಲಸ. ಅದು ಜನರ ಒಲತಿಗಾಗಿ ಮಂದ ಮುಖದ ಮೇಲೆ ನಾವು ನಗು ತಂದು ಕೊಡುವಂಥದ್ದೇ ನಮ್ಮ ಒಂದು ಪ್ರಯತ್ನ.
ಸಖತ್ ಕೆಲಸಗಳ ಮಾಡ್ಕೊತಾ ಇದ್ದೀರಿ. ಎಲ್ಲರೂ ಕೇಳ್ತಿರೋ ನಿರೀಕ್ಷೆ, ನಿಮ್ಮ ಕಾರ್ಯಕರ್ತರ ಆಸೆ ಇರುವಂಥದ್ದು, ಎನ್ ಆರ್ ಕ್ಷೇತ್ರದ ಆಸೆ ಇರುವಂಥದ್ದು, ಸಚಿವ ಸಂಪುಟಕ್ಕೆ ಯಾವಾಗ ಸೇರ್ತಾರೆ ತನ್ವೀರ್ ಸೇಠ್ ಅವರು?
ನಾನು ಈ ಹಿಂದೆನೂ ಹೇಳಿದ್ದೇನೆ, ನನಗೆ ದೇವರ ಮೇಲೆ ಅಪಾರವಾದಂಥ ನಂಬಿಕೆ ಇದೆ. ಒಂದು ಎಲೆನೂ ಎಲ್ಲ ಅಲ್ಲಾಡಬೇಕಾದ್ರೆ ದೇವರ ಅನುಗ್ರಹ ಆಗಬೇಕು. ಇವತ್ತು ನಡೀತಿರುವಂಥದ್ದು ಸರಿ ಇಲ್ಲ ಅಂತ ಗೊತ್ತಾಗಬೇಕಾದ್ರೆ ಸರಿ ಮಾಡೋರು ಯಾರು ಅನ್ನೋದು ಕೂಡ ಜನರ ನಿರೀಕ್ಷೆ ಇರುತ್ತೆ. ಸೊ ಹಾಗಾಗಿ ಅವಕಾಶ ಯಾವಾಗ ಬರುತ್ತೆ ಅನ್ನೋದು ಕಾಯ್ತೇನೆ. ಆ ಭಗವಂತನ ಅನುಗ್ರಹ ಆದರೆ ನಾನು ಸೇವೆ ಮಾಡುವಂಥದ್ದಕ್ಕೆ ಮುಂದಾಗ್ತೇನೆ.
ನನ್ನ ನಿರೀಕ್ಷೆ ಇದೆಯಾ ಸರ್ ನಿಮ್ಗೆ, ಹೆಚ್ಚಾಗ್ತಿದ್ಯಾ ಅಂತ?
ನಿರೀಕ್ಷೆ ಎಲ್ಲರಿಗೂ ಇದೆ. ನಾನು ಸನ್ಯಾಸಿ ಅಲ್ವಲ್ಲ, ರಾಜಕಾರಣಿ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಚುನಾಯಿತ ಪ್ರತಿನಿಧಿಯಾಗಿ, ಅದರಲ್ಲೂ ಆಡಳಿತ ಪಕ್ಷದ ಪ್ರತಿನಿಧಿಯಾಗಿ ನಮ್ಮದೇ ಸರ್ಕಾರ ಇರಬೇಕಾದ್ರೆ ಎಲ್ಲರಿಗೂ ಅಂತೂ ಸಚಿವ ಸ್ಥಾನ ಸಿಗ್ತದೆ.